ಆನಂದಪುರ ಸಮೀಪದ ಇರುವಕ್ಕಿಯ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನ ವಿಷಯಗಳ ವಿವಿಯ 13ನೇ ಸಂಸ್ಥಾಪನಾ ದಿನಾಚರಣೆಯನ್ನ ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾತನಾಡಿದ ಅವರು, ಕೃಷಿ ಮತ್ತು ತೋಟಗಾರಿಕೆ ವಿವಿಗಳ ವಿಜ್ಞಾನಿಗಳು ಸಸ್ಯಗಳ ರೋಗ ನಿಯಂತ್ರಣ ಬಗ್ಗೆ ಗಂಭೀರವಾಗಿ ಸಂಶೋಧನೆ ನಡೆಸಿ ರೈತರ ಸಂಕಷ್ಟಕ್ಕೆ ನೆರವಾಗಬೇಕಿದೆ ಎಂದು ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅಭಿಪ್ರಾಯಪಟ್ಟರು. ಮಲೆನಾಡು ಪ್ರದೇಶದ ಪ್ರಮುಖ ಬೆಳೆಯಾದ ಅಡಿಕೆಗೆ ಎಲೆ ಚುಕ್ಕಿ ರೋಗ ಬಾಧಿಸುತ್ತಿದ್ದು ರೈತರು ನಷ್ಟ ಅನುಭವಿಸುತ್ತಿದ್ದಾರೆ. ಇದರಿಂದ ರೈತರ ಆರ್ಥಿಕತೆ ಕುಸಿಯುತ್ತಿದೆ. ರೈತರು ಪ್ರಗತಿ ಹೊಂದಿದರೆ ಮಾತ್ರ ದೇಶ ಪ್ರಗತಿ ಹೊಂದುತ್ತದೆ. ಅತ್ಯಧಿಕ ಮಳೆಯನ್ನ ತಡೆದುಕೊಂಡು ಫಸಲು ಕೊಡುವಂತೆ ಅಡಿಕೆ, ಬಾಳೆ, ಕಬ್ಬು ಇತ್ಯಾದಿ ಸಸ್ಯಗಳ ಅಭಿವೃದ್ಧಿ ನಡೆಯಬೇಕಿದೆ. ವಿವಿ ರೈತರಿಗೆ ಹೊಸ ಹೊಸ ತಂತ್ರಜ್ಞಾನದ ಅರಿವು ವಿಸ್ತರಿಸುವ ತರಬೇತಿ ನಿರಂತರವಾಗಿ ನಡೆಸುತ್ತಿರುವುದು ಶ್ಲಾಘನೀಯ ಎಂದರು.
13 ವರ್ಷದ ಈ ಒಂದು ಸಂಸ್ಥಾಪನಾ ದಿನದಲ್ಲಿ ಬಹಳ ಉತ್ತಮವಾದಂಥ ಕಾರ್ಯವನ್ನು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಶಿವಪ್ಪ ನಾಯಕನ ಹೆಸರು ಹೇಳಿದ್ರೆ ಸಾಕು, ಇಡೀ ನಮ್ಮ ಮಲೆನಾಡು ಭಾಗದಲ್ಲಿ ಸಂಚಲನ ಮೂಡಿಸಿರುವಂತ ಒಬ್ಬ ದಿಟ್ಟ ನಾಯಕನ ಇವತ್ತು ಹೆಸರಿಟ್ಟಿರುವಂತ ಈ ಕೃಷಿ ವಿಶ್ವವಿದ್ಯಾಲಯ. ಆ ಮಹಾನ್ ನಾಯಕ ಅದರ ಸ್ಥಾಪನೆಗೆ ಇವತ್ತು ಅದರ ಹಿಂದೆ ಯಾರ್ಯಾರು ಇವತ್ತು ಅದಕ್ಕೆ ಒತ್ತನ್ನು ಕೊಟ್ಟು ಈ ಕೃಷಿ ವಿಶ್ವವಿದ್ಯಾಲಯವನ್ನು ತಂದಿದ್ದಾರೆ, ಆ ಎಲ್ಲ ಮಹಾನ್ ನಾಯಕರು ಇವತ್ತು ನೆನಪಾಗಬೇಕು. ಒಂದನೇದಾಗಿ ಮಾನ್ಯ
ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ವೃತ್ತ ಪ್ರಾಂಶುಪಾಲ ಡಾಕ್ಟರ್ ಟಿಎಸ್ ಹೂವಯ್ಯ ಸಂಸ್ಥಾಪನಾ ದಿನದ ವಿಶೇಷ ಉಪನ್ಯಾಸ ನೀಡಿ ಗ್ರಾಮೀಣ ಪ್ರದೇಶವನ್ನ ಕೇಂದ್ರವನ್ನಾಗಿಸಿಕೊಂಡು ಮುನ್ನಡೆಸುತ್ತಿರುವ ಈ ವಿವಿ ಹಲವು ಸಾಧನೆ ಮಾಡಿದೆ ಎಂದರು. ಬಳಿಕ ಕುಲಪತಿ ಡಾಕ್ಟರ್ ಆರ್ಸಿ ಜಗದೀಶ್ ಮಾತನಾಡಿ ತಮ್ಮ ವಿವಿ ನಡೆದು ಬಂದ ಸಾಧನೆಗಳನ್ನು ವಿವರಿಸಿದರು.
ಕೃಷಿಯಲ್ಲಿ 1816, ತೋಟಗಾರಿಕೆಯಲ್ಲಿ 1714, ಅರಣ್ಯದಲ್ಲಿ 701 ಹಾಗೂ 910 ಸ್ನಾತಕೋತ್ತರ, 118 PhD ಹೋಗಿ ಒಟ್ಟು 4231 ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿದ್ದಾರೆ. ಅದೇ ರೀತಿ ಅಸಾಧಾರಣ ಪ್ರತಿಭೆಗೋಸ್ಕರ ನಮ್ಮ ಸ್ನಾತಕ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ 331 ಚಿನ್ನದ ಪದಕಗಳನ್ನು ನಾವು ನೀಡಿದ್ದೇವೆ. ಇದುವರೆಗೆ ಚಪ್ಪಾಳೆ ಹೊಡೀರಿ. ಇದುವರೆಗೆ 197 ವಿದ್ಯಾರ್ಥಿಗಳು ICAR JRF ಮತ್ತು 39 ವಿದ್ಯಾರ್ಥಿಗಳು.
ಇದೇ ಸಂದರ್ಭದಲ್ಲಿ ವಿವಿಯಿಂದ ಅತ್ಯುತ್ತಮ ಶಿಕ್ಷಕ, ಸಂಶೋಧಕ, ವಿಜ್ಞಾನಿ ಹಾಗೂ ಬಾಹ್ಯ ಅನುದಾನಿತ ಯೋಜನೆಗಳನ್ನು ಪಡೆದು ವಿಜ್ಞಾನಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕುಲಸಚಿವ ಡಾಕ್ಟರ್ ಜೆಕೆ ಗಿರಿಜೇಶ್, ಪ್ರಗತಿಪರ ರೈತರು, ಕೃಷಿ ಉದ್ದಿಮೆದಾರರು, ವಿವಿಧ ಕೃಷಿ ಕಾಲೇಜಿನ ಅಧಿಕಾರಿಗಳು, ಉಪನ್ಯಾಸಕರು, ಸಿಬ್ಬಂದಿಗಳು ಮತ್ತು ರೈತರು ಪಾಲ್ಗೊಂಡಿದ್ದರು. ರವಿ, 9 live news, Sagara.